ಗಡ್ಡಯ್ಯನಗರದಲ್ಲಿ ರಸ್ತೆ ಚರಂಡಿ ನಿರ್ಮಿಸಲು ನಿವಾಸಿಗಳ ಒತ್ತಾಯ. ಲಕ್ಷ್ಮೇಶ್ವರ ಪಟ್ಟಣದ 19ನೇ ವಾರ್ಡಿನಲ್ಲಿ ಬರುವ ಆಶ್ರಯ ಬಡಾವಣೆ ನಿವಾಸಿಗಳಿಗೆ ಬಡಾವಣೆಗೆ ಸಂಪರ್ಕಿಸಲು ಉತ್ತಮ ರಸ್ತೆ ಮತ್ತು ಚರಂಡಿ ನಿರ್ಮಿಸಬೇಕೆಂದು ವಾರ್ಡಿನ ಸದಸ್ಯರನ್ನು ಮತ್ತು ಪುರಸಭೆ ಅಧಿಕಾರಿಗಳನ್ನು ಒತ್ತಾಯಿಸಿದ್ದಾರೆ. ಈ ಕುರಿತು ಮಾತನಾಡಿದ ನಿವಾಸಿಗಳು, ಗಡ್ಡಯ್ಯ ನಗರಕ್ಕೆ ಸಂಪರ್ಕಿಸುವ ಮೈನ್ ರಸ್ತೆಯಲ್ಲಿ ಮಳೆ ನೀರು ಹರಿದು ಹೋಗಲು ಸೂಕ್ತ ವ್ಯವಸ್ಥೆ ಇಲ್ಲದೆ ಮಳೆ ನೀರು ರಸ್ತೆಯಲ್ಲಿ ನಿಂತು ರಸ್ತೆ ಸಂಪರ್ಕ ಸಹ ಬಂದ್ ಆಗುತ್ತದೆ. ಇದು ಕಳೆದ 2-3 ವರ್ಷಗಳಿಂದ ಹಾಗೆ ಉಳಿದಿರುವ ಸಮಸ್ಯೆಯಾಗಿದೆ. ಈ ಬಗ್ಗೆ ಈಗಾಗಲೇ ಪತ್ರಿಕೆಯಲ್ಲಿ ಮತ್ತು ಮಾಧ್ಯಮದಲ್ಲಿ ಸುದ್ದಿಯನ್ನು ಪ್ರಸಾರ ಮಾಡಿದರೂ ಸಹ ವಾರ್ಡಿನ ಸದಸ್ಯರಾಗಲಿ ಪುರಸಭೆಯ ಅಧಿಕಾರಿಗಳಾಗಲಿ ಸಮಸ್ಯೆಯನ್ನು ಬಗೆಹರಿಸುವ ವ್ಯವಸ್ಥೆ ಮಾಡುತ್ತಿಲ್ಲ. ಹಾಗೂ ವಾರ್ಡಿನ ಕೆಲ ಬಡಾವಣೆಯಲ್ಲಿ ಸರಿಯಾದ ಚರಂಡಿ ಇಲ್ಲದೆ ಮನೆಗೆ ಬಳಕೆ ಮಾಡಿದ ನೀರು ರಸ್ತೆ ಮಧ್ಯದಲ್ಲಿ ಹರಿದು ಸಾಂಕ್ರಾಮಿಕ ರೋಗ ಹರಡುವ ಭೀತಿ ಉಂಟಾಗಿದೆ. ಇನ್ನಾದರೂ ವಾರ್ಡಿನ ಸದಸ್ಯರು ಮತ್ತು ಪುರಸಭೆಯ ಅಧಿಕಾರಿಗಳು ಸಮಸ್ಯೆಯನ್ನು ಬಗೆಹರಿಸದೆ ಹೋದರೆ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿ ಪುರಸಭೆಯ ಮುಂದೆ ಪ್ರತಿಭಟನೆ ಕೈಗೊಳ್ಳಬೇಕಾಗುತ್ತದೆ ಎಂದು ನಿವಾಸಿಗಳು ತಮ್ಮ ನೋವನ್ನು ತೋಡಿಕೊಂಡಿದ್ದಾರೆ. ವರದಿ ವೀರಣ್ಣ ಹಡಪದ, NKS TV4, Lakshmeshwar.
ನಗರಕ್ಕೆ ಬರೋಂಥ ದಾರಿ ರೀ ಇದು. ವರ್ಷಾನು ಮಳೆ ಬಂದರೆ ಇದೇ ರೀತಿನ ನೀರು ನಿಲ್ಲುತ್ತೆ. ಸಾಲಿಗೆ ಹೋಗುವಂಥ ಮಕ್ಕಳಿಗಾತು, ವೃದ್ಧರಿಗೆ ಆತು, ಎಲ್ಲರಿಗೂ ಭಾಳ ತೊಂದರೆ ಆಗ್ತಿದೆ. ನಾವು ಎಲ್ಲರಿಗೂ ಹೇಳಿದ್ದೇವೆ, ಮೆಂಬರ್ಗೂ ಹೇಳಿದ್ದೇವೆ, ಮುಖ್ಯ ಅಧಿಕಾರಿಗಳಿಗೂ ಹೇಳಿದ್ದೇವೆ, ಎಲ್ಲರಿಗೂ ಹೇಳ್ಕೊಂತಾನೆ ಬಂದಿದ್ದೇವೆ. ಹೇಳ್ಕೊಂತ ಬಂದ್ರೂ ಯಾರು ಕ್ಯಾರೆ ಅಂದಿಲ್ಲ ಇಲ್ಲಿ ಮಠ.
ಹೌದಾ?
ಜನರಿಗೆ ಭಾಳ ಅಂದ್ರೆ ಭಾಳ ಸಮಸ್ಯೆ ಆಕತೈತ್ರಿ. ಸಣ್ಣ ಹುಡುಗರಿಗೆ ಭಾಳ ಸಮಸ್ಯೆ ಆಕತಿ.
ಇದು ಮಳೆ ಬಂದ ಟೈಮ್ನಾಗ ಎಷ್ಟು ಸಮಸ್ಯೆ ರೀ ಇದು?
ಅದಕ್ಕೆ ಇದಕ್ಕೊಂದು ಏನಾರ ಪರಿಹಾರ ಕೊಡಿಸ್ಬೇಕಂತಂದು ನಿಮ್ಮ ಮಾಧ್ಯಮದವರಿಗೆ ಕೇಳ್ಕೊಳ್ತಿದ್ದೀವಿ.
ಏನು ತಮ್ಮ ಹೆಸರು?
ಮಹೇಶ್ ಸುರುಣಿಗೆ ಅಂತ ಐತ್ರಿ.
ಹೌದು.
ನೀರು ಹೋಗಾಕ ಜಾಗ ಇಲ್ರಿ.
ಹ್ಞೂ ರೀ.
ಮೆಂಬರ್ ಹೇಳಿದ್ರೆ ರೆಸ್ಪಾನ್ಸ್ ಮಾಡಲ್ಲ.
ಹ್ಞೂ ರೀ.
ಯಾರು ಕೇಳ್ಬೇಕ್ರಿ ನಾವು?
ಹಾಂ ಹಾಂ.
ಮುನ್ಸಿಪಾಲ್ಟಿ ಕೇಳಿದ್ರ ನಿಮ್ಮ ಮೆಂಬರ್ ಕೇಳ್ರಿ ಅಂತಾರ ಕುಲ್ಲ. ನಮ್ಮ ಮೆಂಬರ್ ಯಾರಂತ ನಾವು ಇವತ್ತವರೆಗೂ ನೋಡಿಲ್ಲ. ನೀವು ಯಾರು ನೋಡಿರಪ್ಪ?
ಯಾರು ನಿಮ್ಮ ಈ ವಾರ್ಡ್ ಮೆಂಬರ್ ಯಾರು?
ಮೆಂಬರ್ ಇದ್ದು ಇದ್ದಂಗಿಲ್ಲ ನೋಡ್ರಿ, ಅವ ಇಲ್ಲಂಗ ನೋಡ್ರಿ, ಬರೇ ಏನ್ ರೆಸ್ಪಾನ್ಸ್ ಮಾಡಂಗಿಲ್ರಿ ಅವ್ರ.
ಇದ್ದು ಇದ್ದು ಇಲ್ಲಂಗಿಲ್ಲ ಹೆಂಗೆ ರೆಸ್ಪಾನ್ಸ್ ಇಲ್ಲ.
ಫೋನ್ ಹಚ್ಚಿದ್ರು ಬರಂಗಿಲ್ಲ ಸರಿಯಾಗಿ, ಒಟ್ಟು ಕೇರ ಮಾಡಂಗಿಲ್ಲ.
ಹೌದಾ?
ಈ ಜನರ ಈ ವಾರ್ಡಿನ ಮೆಂಬರ್ ಅನ್ನೋ ನಮ್ಗೆ ಲೆಕ್ಕಕ್ಕೆ ಇಲ್ದಂಗೆ ಮಾಡಿಬಿಟ್ಟಿದಾರ ಅವ್ರು.
ಹೌದಾ? ಹೌದಾ?
ನಮ್ಗೆ ಈ ಸಲ ಇಲೆಕ್ಷನ್ಗೆ ಬಂದ್ರೆ ಮೊದ್ಲಿಗೆ ಇದು ಕೆಲಸ, ಆಮೇಲೆ ಓಟು.
ಸಣ್ಣ ಮಕ್ಳು ಎಲ್ಲಿ ಮಾತ್ರ ನೀರು ನಿಂತಿದ್ರಿ ಮುನಿಗ್ತಾವ್, ಗಾಡಿ ಗಿಡಿ ಎಲ್ಲ ಮುಗ್ತಾವ್.
ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗ್ಲಿ, ಒಂದು ಮಸೀದಿಗೆ ಹೋಗ್ಲಿ, ಈ ಚರಂಡಿ ನೀರು ಓಡಾಡ್ಕೊಂತಾನೆ ಓಡಾಡ್ಬೇಕು.
ನೀವು ಇದೇ ವಾರ್ಡ್ನ್ಯಾರ?
ಯಾವ್ದೇ ಹೌದು,
19ನೇ
ಇದ ವಾರ್ಡರ್ ಎಲ್ಲ ಇದ ವಾರ್ಡರ್ರಿ,
ನಾವು ಇದೇ ವಾರ್ಡ್ನವರು ಅಷ್ಟರು, 19ನೇ
19ನೇ ವಾರ್ಡ್.
19 ವಾರ್ಡರ್.
ವಾರ್ಡ್ದವರು. ನಾಳೆ ಮಳೆ ಬಂದ್ರೆ ಫುಲ್ ನೀರು ತುಂಬಿದ್ರೆ ಯಾರಿಗ ಮನೆಗೆ ಹುಷಾರಿಲ್ಲ ಅಂದ್ರೆ ಬಹಳ ಸಮಸ್ಯೆ ಇರೋದು ನಮ್ಗೆ.
ಹೌದು.
ಯಾರಿಗಂತ ಕೇಳ್ಬೇಕು ನಾವು? ಚೀಫ್ ಆಫೀಸರ್ಗೆ ಹತ್ತಾರು ಸರಿ ಫೋಟೋ ಹಾಕಿದೀವಿ ನಾವು, ಕೇಳಿ ಕೇಳಿ ಸಾಕಾಗಿದೆ ನಮಗೆ.
ಹ್ಞೂ ಹ್ಞೂ
ಮೂಕ್ ಅರ್ಜಿನೂ ಕೊಟ್ಟಿವಿ, ಅವ್ರೇನ್ ರೆಸ್ಪಾನ್ಸ್ ಮಾಡಿಲ್ರಿ.
ಏನು ರೆಸ್ಪಾನ್ಸ್ ಬಂದಿಲ್ಲ ಇನ್ನೂವರೆಗೂ. ನಮ್ದು ಎಲ್ಲ ನೀರು, ಚರಂಡಿ ನೀರಾಗ್ಲಿ ಅಥವಾ ಟಾಯ್ಲೆಟ್ ನೀರಾಗ್ಲಿ, ಪೂರ್ತಿ ಮೇನ್ ರೋಡು ಇಲ್ಲಿಗೆ ಬರೋದು.
ಹ್ಞೂ ರೀ. ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂ.
ಇದೇ ಗಡ್ಡೆ ನಗರಿಗೆ ಮೇನ್ ಲೈನ್ ರೋಡ್ ಇರೋದು ಇದು.
ಹೌದು.
ನಾವು ಏನ್ ರೆಸ್ಪಾನ್ಸ್ ಮಾಡಿದ್ರು ಮೆಂಬರ್ಸ್ ಸಹ ನಮ್ ಕೇರ್ ಮಾಡ್ತಾ ಇಲ್ಲ.
ಯಾರು ನಿಮ್ಮ ಮೆಂಬರು?
ಮೆಂಬರು, ನಮ್ಮ ಮೆಂಬರ್ ಯಾರಪ್ಪ ಅವ?
ವಿಜಯ್ ಕರಡಿ ಅವ್ರು.
ವಿಜಯ್ ಕರಡಿ ಅಂತ.
ಹ್ಞೂ
ಅವ್ರಿಗ್ಯಾರೇ ನಾವು ಕರೆದು ಕರೆದು ಸಾಕಾಗಿದ್ದೀವಿ.
ಹ್ಞೂ
ಅವರು ಬರೇ ಅವ್ರವ್ರ ಕೆಲಸದಲ್ಲಿ ಇರ್ತಾರೆ.
ಹ್ಞೂ
ಮುನ್ಸಿಪಾಲ್ಟಿಗೆ ಹೋದ್ರು ನಾವು ಏನ್ ಮಾಡಿದ್ರು ಸ್ವಲ್ಪ ಕೇರು ಮಾಡ್ತಾ ಇಲ್ಲ.
ಹ್ಞೂ.
ಅವ್ರ ಮುಂದ್ ಸಿಕ್ಕರು ರೆಸ್ಪಾನ್ಸ್ ಮಾಡಲ್ಲ.
ನಮ್ಗೆ ಹೇಳಿ ಹೇಳಿ ಸಾಕಾಗಿದೆ. ಚೀಫ್ ಆಫೀಸರ್ಗೂ ಸುಧಾನು ನಾವು ಕರೆದಿ ತೋರಿಸಿದೀವಿ. ಇದು ಮೇನ್ ಲೈನ್ಗಿಂತ ಮೇಲ್ಗಡೆಯಿಂದ ಗಟರ್ ಆಗಿದ್ದಾವೆ, ಮೇನ್ ಲೈನ್ ಗಟರ್ ಆಗಿಲ್ಲ.
ಅಲ್ಲ,
ಇದು ಹಿಂಗೆ ಈಗ ಬಂದ ಮೇಲೆ ಅವರು ಸರಿ ಮಾಡಿಲ್ಲ ಅಂದ್ರೆ ನಾವು ಮುಂದೆ ಧರಣಿ ಇದು DC ಮಟ್ಟ ನಾವು ಪರ್ಮಿಷನ್ ಲೆಟರ್ ಒಂದು ಬರ್ದು ಕೊಡ್ತೀವಿ, ಎಲ್ಲ ಒಂದು ಅರ್ಜಿ ಬರ್ದು ಕೊಡ್ತೀವಿ.
ಧರಣಿ ಕುಂದಿರ್ತೀವಿ ನಾವು. ಧರಣಿ ಕುಂದ್ರ ನಾವು ನ್ಯಾಯ ಕೇಳೋರ್ ನಾವು. ಬರ್ದ್ ಕೊಡ್ತೀವಿ.
ಅಲ್ಲಿವರೆಗೂ ಕ್ರಮ ತಗೊಳ್ಳಿಲ್ಲ ಅಂದ್ರೆ ನೋಡೋಣ.
ಏನ್ ತಮ್ಮ ಹೆಸರು?
ಸಲೀಂ ಕಾರಡಿ ಅಂತ.
ಹೇಳ್ರಿ ಇಲ್ಲಿ.
ಸರಿಯಾಗಿಲ್ಲ. ಇಲ್ಲಿ ಮಳೆ ನೀರು, ಕೊಳಚೆ ನೀರು, ಈ ಹಿಂದೆ ಹೇಳ್ದಂಗೆ ನಾವು ಮಳೆ ನೀರು, ಕೊಳಚೆ ನೀರು ಸಾಕಷ್ಟು ಪ್ರಮಾಣದಲ್ಲಿ ನಿಂತು ಆ ಕಡೆ ರೈತರು ಬರೋಂಥ ಅಲ್ಲೇ ನಿಲ್ಬೇಕು, ಈ ಕಡೆಯಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳು, ಕೂಲಿ ಕಾರ್ಮಿಕರು ಇಲ್ಲೇ ನಿಲ್ತಕ್ಕಂಥ ಪರಿಸ್ಥಿತಿ ಮಳೆಗಾಲದಲ್ಲಿ ಆಗೈತಿ. ಅಕಸ್ಮಾತ್ ಮಳೆಗಾಲದಾಗ ರಾತ್ರಿ ನಾವೇನು 12 ಗಂಟೆ 1 ಗಂಟೆ ಸುಮಾರು ದೊಡ್ಡ ಮಳೆ ಆತಂತಂದ್ರೆ ನೀರು ಎಷ್ಟು ಪ್ರಮಾಣದಾಗ ಐತಂತನೂ ಗೊತ್ತಾಗಂಗಿಲ್ಲ.
ಅಂದಾಜ ಮಾಡೋಕ್ಕಾಗಲ್ಲ.
ಅದಕ್ಕೆ ಅಂದಾಜನ್ನು ಗೊತ್ತಾಗಲ್ಲ. ಈ ಹಿಂದೆ ಪುರಸಭೆ ಅಧಿಕಾರಿಗಳು, ಈ ಹಿಂದೆ ಇದ್ದಿರ್ತಕ್ಕಂಥವ್ರು ಎಸ್ಟಿಮೇಟ್ ಮಾಡಿ, ಈ ಹಿಂದೆ ಪುರಸಭೆ ಸದಸ್ಯರು ಎಸ್ಟಿಮೇಟ್ ಮಾಡಿ ಅದನ್ನೆಲ್ಲ ಒಂದು ಮಾಡ್ಬೇಕಂತ ಹೇಳಿ ಒಂದು ತೀರ್ಮಾನ ಮಾಡ್ಯಾರ. ಆ ತೀರ್ಮಾನ ಇರುವವರೆಗೂ ಆಗೋಲ್ದು. ಅದಕ್ಕೆ ಅದು ಯಾಕೆ ಆಗೋಲ್ದು ಅನ್ನೋದಕ್ಕೆ ತಾವ ವಿಮರ್ಶೆ ಮಾಡಿ ದಯವಿಟ್ಟು ಗಡ್ಡದೇವರಮಠ ನಗರಕ್ಕೆ ಇಲ್ಲಿ ಹರ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಕೂಲಿ ಕಾರ್ಮಿಕರಿಗೆ, ರೈತರಿಗೆ ಅನುಕೂಲ ಆಗ್ತಕ್ಕಂಥ ರಸ್ತೆ ತಾವು ನಿರ್ಮಿಸ್ಬೇಕಂತ ಹೇಳಿ ಗಡ್ಡದೇವರಮಠ ನಗರ ಪರವಾಗಿ ನಾನು ತಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ತೀನಿ.
ಏನು ಸಮಸ್ಯೆ ಇದೆ ಅಮ್ಮ?
ಯಪ್ಪ, ಈ ಗಟ್ರ ಆಗ್ಬೇಕು, ರೋಡ್ ಆಗ್ಬೇಕು, ಸರಿಯಾಗಿ ನೀರಿಲ್ಲ.
ನೀರು ಬರಂಗಿಲ್ಲ ಸರಿಯಾಗಿ.
ಅಯ್ಯೋ, 20 ದಿನ ಆತು ನಿನ್ ಬಿಟ್ಟಂತ.
ಹೌದು.
ಮತ್ತೇನು ಸಮಸ್ಯೆ ಐತಿ ಇಲ್ಲಿ?
ಮತ್ತೇನು, ನನಗಂತೂ ಮೂರು ತಿಳಿತಿಪ್ಪ.
ಟಾಯ್ಲೆಟ್ ನೀರ್ದೆಲ್ಲ ಹೇಳ್ರಿ.
ಯಾವಾಗಿಂದ ಇಲ್ಲ ಸಮಸ್ಯೆ ಇದು?
ಹೆಂಗ್ ಮನೆ ಹುಟ್ಟಿ ಅನ್ಲಿದ್ದ ಇಲ್ಲ.
ಯಾರು ಇದು ಓಣಿಗೆ ಬಂದು ನಿಮ್ಮ ಇದು ಮೆಂಬರು?
ಕರಡಿ ಕರಡಿ ಬಂದತ್ತಂತಪ್ಪ. ಕರಡಿ ಐತೆ, ಹುಲಿ ಐತಿ, ನನಗೂ ಗೊತ್ತಿಲ್ಲ.
ಹೌದಾ? ಓಟ್ ಹಾಕಿರಿ?
ಹಾಕಿಸ್ಕೊಂಡ್ರ, ಹರ ಇಟ್ಟು ಹಾಕಿಸ್ಕೊಂಡ್ರು. ಈಗ ಬಿದ್ದರ ಬಿಡ್ರಿ, ಎದ್ದರ ಹೇಳ್ರಿ.
ಅಂದ್ರೆ ಇವಾಗಿನವರೆಗೆ ನಿಮ್ಮ ಸಮಸ್ಯೆ ಕೇಳಿಲ್ಲ?
ಹೇಳಿ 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 ಸಾಕಾಗ್ತದೆ.
ಹ್ಮ್ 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 ನಿಮ್ಮ ರಸ್ತೆ
ಹೇಳೋದು ಸುಮ್ಮ ಕುಂದ್ರದು, ಹೇಳೋದು ಸುಮ್ಮ ಕುಂದ್ರದು.
ಏನಂತಾರೆ ಬಿ ಹೇಳಿದ್ರ?
ನಾಳೆ ಬರ್ತೀವಿ, ಇನ್ನು 2 ದಿನ ಬಿಟ್ಟು ಬರ್ತೀವಿ.
ಒಟ್ಟ ಬರೋದೇ ಇಲ್ಲ.
ಬರ್ರಿ.
ಎಷ್ಟು ವರ್ಷ ಆಯ್ತು ಹಿಂಗ್ ಹೇಳಕ್ಕೆ?
ಈಗ 10, 12 ವರ್ಷ ಆತ್ರಿ ಇದು ಇಲ್ದ.
ಹೌದಾ?
ಹಾಂ.
ಫಸ್ಟ್ ಇಂದ ಯಾರು ಮೆಂಬರ್ ಇದ್ರು ಇಲ್ಲಿ?
ಮೊದ್ಲು ಯಾರಿದ್ರಪ್ಪ?
ರತಿ ರಾಮಣ್ಣ.
ರೀತಿ ರಮಣ್ಣ.
ಹಾ, ಇವಾಗ ಯಾರು ಇದ್ದಾರೆ?
ಈಗ ಕರಡಿ
ವಿಜಯ್ ಅಂತ.
ವಿಜಯ್.